ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಇವತ್ತಿನ ವಿಡಿಯೋದ ವಿಶೇಷತೆ ಏನು ಎಂಬುದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಾರಿ ಮೆಕ್ಕೆಜೋಳ ಬೆಳೆಯುವ ರೈತರಿಗೆ ಸಂತಸದ ಸುದ್ದಿ ಅಂತ ಅನ್ಬೋದು ಸ್ನೇಹಿತರೆ. ಮೆಕ್ಕೆಜೋಳ ದಿನ ದಿನದಿಂದ ಏರಿಕೆ ಆಗುತ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಯಾಕೆ ಏರಿಕೆ ಆಗ್ತಾ ಇದೆ ಅನ್ನುವ ಕಾರಣಗಳನ್ನು ಈ ವಿಡಿಯೋ ಮುಖಾಂತರ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಮೆಕ್ಕೆಜೋಳ ಆಗಲಿ, ಈ ಶುಂಠಿ ಬೆಳೆ ಆಗಲಿ ಮತ್ತು ಈರುಳ್ಳಿ ಬೆಳೆಗಳಾಗಲಿ ನಿಜವಾದ ಬೆಲೆಗಳನ್ನು ದಿನ ದಿನ ಅಪ್ಡೇಟ್ ಪಡೆಯಲು ಯಾರೆಲ್ಲ ನನ್ನ ಚಾನಲ್ನ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಸ್ನೇಹಿತರ ಮಿತ್ರರು ಅವರೆಲ್ಲ ನನ್ನ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಮೆಕ್ಕೆಜೋಳ ರೇಟ್ ಯಾಕೆ ಏರಿಕೆ ಆಗ್ತಾ ಇದೆ, ಇದಕ್ಕೆ ಕಾರಣವೇನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಕರ್ನಾಟಕದ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಮೆಕ್ಕೆಜೋಳಕ್ಕೆ ಯಾವ ರೀತಿ ರೇಟ್ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮೊದಲು ಸ್ನೇಹಿತರೆ, ಮೊದಲನೇದಾಗಿ ವಿಜಯಪುರದಲ್ಲಿ 1900ರಿಂದ ಹಿಡಿದು 2200ವರೆಗೂ ರೇಟ್ ಇದೆ ಪ್ರತಿ ಕ್ವಿಂಟಲ್ಗೆ ಸ್ನೇಹಿತರೆ. ಮತ್ತು ಪ್ರಮುಖ ಮಾರುಕಟ್ಟೆಯಾದ ಬಾಗಲಕೋಟೆಯಲ್ಲಿ 2000ರಿಂದ ಹಿಡಿದು 2050ವರೆಗೂ ಇದೆ ಸ್ನೇಹಿತರೆ. ಮತ್ತು ಪ್ರಮುಖ ಮಾರುಕಟ್ಟೆಯಾದ ದಾವಣಗೆರೆಯಲ್ಲಿ ಕನಿಷ್ಠ 2000ರಿಂದ ಹಿಡಿದು 2300ವರೆಗೂ ಇದೆ ಸ್ನೇಹಿತರೆ. ಮತ್ತು ಪ್ರಮುಖ ಬಯಲುಸೀಮೆ ಮಾರುಕಟ್ಟೆಯಾದ ಲಕ್ಷ್ಮೇಶ್ವರದಲ್ಲಿ ಪ್ರತಿ ಕ್ವಿಂಟಲ್ಗೆ 1800ರಿಂದ ಹಿಡಿದು ಕನಿಷ್ಠ 2200ವರೆಗೂ ಇದೆ ಸ್ನೇಹಿತರೆ. ಮತ್ತು ದಾವಣಗೆರೆಯಲ್ಲಿ 2000ರಿಂದ ಹಿಡಿದು 2300ವರೆಗೂ ಇದೆ ಸ್ನೇಹಿತರೆ. ಈ ರೀತಿ ಈ ಮೆಕ್ಕೆಜೋಳಕ್ಕೆ ರೇಟ್ ದಿನ ದಿನಕ್ಕೆ ಏರ್ತಾ ಇದೆ ಸ್ನೇಹಿತರೆ. ಈ ರೀತಿ ದರ ಏರಿಕೆಯಾಗಲು ಕಾರಣವೇನು ಅನ್ನೋದನ್ನು ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಮೆಕ್ಕೆಜೋಳ ದರ ಏರಿಕೆಯಾಗಲು ಕಾರಣವೇನು ಅನ್ನೋದನ್ನು ನೋಡ್ತಾ ಹೋದರೆ ಸ್ನೇಹಿತರೆ, ಈ ವರ್ಷ ಮೆಕ್ಕೆಜೋಳ ಬೆಳೆಯುವ ಜಿಲ್ಲೆಗಳಾದ್ಯಂತ ಹೆಚ್ಚಿನ ಮಳೆ ಮತ್ತು ಹವಾಮಾನ ಬದಲಾವಣೆ ಮತ್ತು ಅತಿವೃಷ್ಟಿ ಅತಿಯಾಗಿದ್ದರಿಂದ ಈ ವರ್ಷ ಮೆಕ್ಕೆಜೋಳದ ಇಳುವರಿ ಕಡಿಮೆಯಾಗಿದೆ ಸ್ನೇಹಿತರೆ. ಹೀಗಾಗಿ ಈ ವರ್ಷ ನಮ್ಮ ರೈತರಿಗೆ ಸಿಹಿ ಸುದ್ದಿನೂ ಅಂತಲೂ ಅನ್ಬೋದು. ಮೆಕ್ಕೆಜೋಳ ಇಳುವರಿ ಕಡಿಮೆ ಆದರೂ ಸ್ನೇಹಿತರೆ, ಮೆಕ್ಕೆಜೋಳದ ರೇಟು ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಇದು ಒಂದು ನಮ್ಮ ರೈತರಿಗೆ ಸಂತಸದ ಸುದ್ದಿ ಅಂತ ಅನ್ಬೋದು ಸ್ನೇಹಿತರೆ. ಇದಕ್ಕೆ ಕಾರಣ ಏನಪ್ಪ ಅನ್ನೋದಾದರೆ ನೋಡ್ತಾ ಹೋದರೆ ಸ್ನೇಹಿತರೆ, ಸ್ನೇಹಿತರೆ, ವಿಶೇಷವಾಗಿ ಮೆಕ್ಕೆಜೋಳ ಈ ವರ್ಷ ಇಳುವರಿ ಕಡಿಮೆ ಇದೆ ಮತ್ತು ಕೆಲವು ವರದಿಗಳ ಪ್ರಕಾರ ಹೆಚ್ಚಿನ ಕಂಪನಿಗಳಿಗೆ ಈ ವರ್ಷ ಮೆಕ್ಕೆಜೋಳದ ಬೇಡಿಕೆ ಇದ್ದು ಮಾರುಕಟ್ಟೆಯಲ್ಲಿ ಈ ಮೆಕ್ಕೆಜೋಳ ಇಲ್ಲದಂತಾಗಿದೆ ಸ್ನೇಹಿತರೆ. ಹೀಗಾಗಿ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಮೆಕ್ಕೆಜೋಳ ಬೇಡಿಕೆಯಲ್ಲಿದ್ದು ಸ್ನೇಹಿತರೆ, ಅದರಲ್ಲಿ ಕೆಲವೊಂದು ವರದಿಗಳ ಮತ್ತು ಸಮೀಕ್ಷೆಗಳ ಪ್ರಕಾರ ಮೆಕ್ಕೆಜೋಳ ಈ ಹೊರದೇಶಗಳಿಗೆ ರಫ್ತು ಹೆಚ್ಚಾಗಿರುವುದರಿಂದ ದೇಶೀಯ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳದ ಕೊರತೆಯಿಂದಾಗಿ ಈ ವರ್ಷ ನಮ್ಮ ರೈತರಿಗೆ ಸಂತಸದ ಸುದ್ದಿ ಅಂತ ಅನ್ಬೋದು ಸ್ನೇಹಿತರೆ. ಯಾಕಂದರೆ ಈ ವರ್ಷ ದರ ಬಂಪರ್ ಲಾಟ್ರಿ ಹೊಡೆಯೋದಂತೂ ಗ್ಯಾರಂಟಿ ಇದೆ ಸ್ನೇಹಿತರೆ. ವಿಶೇಷವಾಗಿ ಈ ವರ್ಷ ಮೆಕ್ಕೆಜೋಳದ ದರ ಏರಿಕೆಯಿಂದಾಗಿ ರೈತರಿಗೆ ಲಾಭವಾದರೂ ಮಾರುಕಟ್ಟೆ ಯಾವಾಗ ಬೇಕಾದರೂ ಬದಲಾಗಬಹುದು. ಇಂತಹ ಕೃಷಿ ಸುದ್ದಿಗಳಿಗೆ ಸ್ನೇಹಿತರೆ ವಿಶೇಷವಾಗಿ ರೈತರು ಗಮನ ಹರಿಸುವುದು ಒಳ್ಳೆಯದು ಸ್ನೇಹಿತರೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅನ್ನೋದಾದರೆ ಸ್ನೇಹಿತರೆ, ಮಧ್ಯವರ್ತಿಗಳ ಕಾಟ, ದರ ಏರಿಕೆ ಇಳಿಕೆ ಅನ್ನೋದು ನಮ್ಮ ರೈತರಿಗೆ ತಿಳಿಯೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾವು ಹತ್ತಿರ ಇರುವ ಕೃಷಿ ಮಾರುಕಟ್ಟೆಯಲ್ಲಿ ಮತ್ತು ಕೃಷಿ ಕೇಂದ್ರಗಳಲ್ಲಿ ನಾವು ಮಾಹಿತಿ ಪಡೆದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಈ ಮೆಕ್ಕೆಜೋಳವನ್ನು ಸರಿಯಾದ ದರಕ್ಕೆ ಮಾರಾಟ ಮಾಡಿದರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಈ ವರ್ಷ ದರ ಏರಿಕೆಯಿಂದಾಗಿ ನಮ್ಮ ರೈತರಿಗೆ ಹೆಚ್ಚಿನ ಖುಷಿ ಆಗಬಹುದು ಸ್ನೇಹಿತರೆ. ಈ ವರ್ಷ ಇಳುವರಿ ಕಡಿಮೆ ಇದೆ. ಹೆಚ್ಚಿನ ರೈತರು ಮೆಕ್ಕೆಜೋಳವನ್ನು ಸ್ಟೋರೇಜ್ ಮಾಡಿ ಸರಿಯಾದ ಸಮಯದಲ್ಲಿ ಮಾರಾಟ ಮಾಡಿದರೆ ಇನ್ನೂ ಉತ್ತಮ ಲಾಭ ಪಡೆಯಬಹುದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.